ಎಲ್ಲರಿಗೂ ನಮಸ್ಕಾರ. ನಿನ್ನೆ ಮಂಗಳೂರು ಸಿಟಿ ಕ್ರೈಮ್ ಬ್ರಾಂಚ್ ಅವರು ಮಾದಕ ದ್ರವ್ಯ ಇದು ವಿರುದ್ಧ ಹೋರಾಟದಲ್ಲಿ ಒಂದು ತುಂಬ ಒಂದು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಎರಡು ಕಾರ್ ಮತ್ತು ವೆಹಿಕಲ್ಸ್ಗೆ ಇಂಟರ್ಸೆಪ್ಟ್ ಮಾಡಿ ಅದರಿಂದ 119 ಕೆಜಿ ಗಾಂಜಾ ವಶ ಪಡ್ಕೊಂಡಿದ್ದಾರೆ. ನಿನ್ನೆ ಮಧ್ಯಾಹ್ನ 1 ಗಂಟೆಗೆ ನಮ್ಮ ಕ್ರೈಮ್ ಬ್ರಾಂಚ್ಗೆ ಒಂದು ಖಚಿತ ಒಂದು ಮಾಹಿತಿ ಬರ್ತದೆ. ಆ ಮಾಹಿತಿ ಪ್ರಕಾರ ಆಂಧ್ರ ಪ್ರದೇಶದಿಂದ ಎರಡು ವೆಹಿಕಲಲ್ಲಿ ಕೆಲವು ಜನ ಒಂದು ವಾಯಾ ಮಂಗಳೂರು ಕೇರಳ ಹೋಗ್ತಾ ಇದ್ದಾರೆ. ಅದರಲ್ಲಿ ನೂರಾರು ಕೆಜಿಗಿಂತ ಹೆಚ್ಚು ಗಾಂಜಾ ಇದೆ ಅಂತ ಸುದ್ದಿ ಅವರು ಕೊಟ್ಟರು. ಇಮಿಡಿಯೇಟ್ಲಿ ಆ ಮಾಹಿತಿಗೆ ನಾವು ಸ್ವಲ್ಪ ಡೆವಲಪ್ ಮಾಡಿ ಒಂದು ಜಾಗಕ್ಕೆ ನಾವು ಕೊಣಾಜೆ ಸ್ಟೇಷನ್ ಲಿಮಿಟಲ್ಲಿ ಇರೋದು ಜಾಗಕ್ಕೆ ನಮ್ಮ ಕ್ರೈಮ್ ಬ್ರಾಂಚವರು ತಂಡ ಹೋಗ್ತಾರೆ. ಆ ಜಾಗದಲ್ಲಿ ಲೊಕೇಶನ್ ಪ್ರಕಾರ ನಾವು ಅವ್ರಿಗೆ ಕಾಯ್ತೀವಿ. ಸೊ ಅರೌಂಡ್ 3:40, 3:45 ಒಂದು ಆಲ್ಟೋ ಕಾರ್, ಮಾರುತಿ ಆಲ್ಟೋ ಕಾರಲ್ಲಿ ಬರ್ತಾಯಿದೆ. ಆ ಹಿಂದೆ ಒಂದು ಟಾಟಾ 407 ಕಾರ್ ಅಂತ ಇರ್ತದೆ. ಸೊ ನಮ್ಮವರು ನಾಕ ಹಾಕಿ ಎರಡು ವೆಹಿಕಲ್ಗೆ ಸ್ಟಾಪ್ ಮಾಡ್ತಾರೆ. ಸೊ ನಂತರ ಆ ಕಾರ್ದು ನಾವು ತಪಾಸಣೆ ಮಾಡ್ತೀವಿ. ಕಾರ್ ತಪಾಸಣೆ ಮಾಡುವಾಗ ಮೊದಲೇ ಕಾರಿಂದ ಸುಮಾರು 34 ಕೆಜಿಯನ್ನು ನಮಗೆ ಡಿಕ್ಕಿಯಿಂದ ಗಾಂಜಾ ಸಿಗ್ತದೆ. ಎರಡನೇ ಕಾರ್ ಟಾಟಾ 407ದು ಅನ್ನ ಓಪನ್ ಮಾಡಿ ನೋಡುವಾಗ ಮೊದಲೇ ಅಲ್ಲಿ ಫಿಶ್ ಕ್ಯಾರಿಂಗ್ ಅನ್ನ ಟ್ರೇಸ್ ಇತ್ತು, ಅದು ಎಲ್ಲ ಖಾಲಿ ಇತ್ತು. ನಂತರ ಇನ್ನೂ ಸ್ವಲ್ಪ ಡೀಪಾಗಿ ತಪಾಸಣೆ ಮಾಡಿದ ನಂತರ ಬ್ಯಾಕ್ ಸೈಡ್ ಇರೋದು ಅನ್ನ ಟ್ರೇಸಲ್ಲಿ ಕೆಳಗಡೆ ಅವರೆಲ್ಲ ಗಾಂಜಾ ಒಂದು ಅನ್ನ ಹೈಡ್ ಮಾಡಿದರು. ಅದರಲ್ಲಿ ಕೂಡ 56 40 ಪಾರ್ಸಲ್ಸ್ ಇತ್ತು, ಒಟ್ಟಾರೆ 85 ಕೆಜಿ ಗಾಂಜಾ. ಸೊ ಈ ರೀತಿ ಎರಡು ವೆಹಿಕಲಲ್ಲಿ ಸುಮಾರು ಒಂದು 119 ಕೆಜಿ ಗಾಂಜಾನ ಇತ್ತು. ನಾಲ್ಕು ಜನಕ್ಕೆ ನಾವು ವಶ ಪಡ್ಕೊಂಡಿದ್ದೀವಿ. ಅದರಲ್ಲಿ ಮುಖ್ಯ ಆರೋಪಿ ಮೊಯ್ದೀನ್ ಶಬ್ಬೀರ್ ಅಂತ, 38 ವರ್ಷ, ಕಾಸರಗೋಡು ಕೇರಳ ಅವರು. ಅವ್ರದ್ದು ಅಸೋಸಿಯೇಟ್ ಅಜಯ್ ಕೃಷ್ಣನ್, ಇವರು ಅಲ್ಲಾಪುವ ಕೇರಳದಿಂದ, 30 ವರ್ಷ. ಇನ್ನು ಇಬ್ಬರು ಒಬ್ಬ ಜೀವನ್ ಸಿಂಗ್, ಒಬ್ಬ ಮನೀಶ್ ಪಾಂಡೆ, ಇವರಿಬ್ಬರು ನಾರ್ತ್ ಇಂಡಿಯಾದಿಂದ ಅವ್ರ ಜೊತೆಗೆ ಇದ್ದರು. ಮೊಯಿನುದ್ದೀನ್ ಶಬ್ಬೀರ್ಗೆ ಕಳೆದ ವರ್ಷ ನಾವು ಅದೇ ರೀತಿ ಸಿಮಿಲರ್ ಅಫೆನ್ಸಲ್ಲಿ ಅರೆಸ್ಟ್ ಮಾಡಿತ್ತು. ಆವಾಗ ಅವರಿಂದ 23 ಕೆಜಿ ಗಾಂಜಾ ನಮಗೆ ಸಿಕ್ಕಿತ್ತು. ಅವ್ರ ಮೇಲೆ ನಮಗೆ ಸಾಕಷ್ಟು ಇದು ನಾವು ನಿಗಾವಣೆ ಇಟ್ಟಿರ್ತೀವಿ. ನಾವು ನಮ್ಮ ಇನ್ಫಾರ್ಮೆಂಟ್ಸ್ ಕೂಡ ಅವ್ರ ಮೇಲೆ ಆ್ಯಕ್ಟಿವ್ ಮಾಡಿದೆ. ಸೊ ಅವ್ರ ಮುಖಾಂತರ ನಮಗೆ ಮತ್ತೊಮ್ಮೆ ಈ ಸರಿ ಮಾಹಿತಿ ಸಿಕ್ತು. Moinuddin Shabbir is a notorious offender in Kerala.
ಕಾಸರಗೋಡ್, ಕುಂಬ್ಳೆ ಮತ್ತು ಸುತ್ತಮುತ್ತ ಜನ ಜಿಲ್ಲೆಯಲ್ಲಿ ಮತ್ತು ಕೊಣಾಜಲ್ಲಿ ಎಲ್ಲ ಸೇರಿ ಅವ್ರ ಮೇಲೆ ಸುಮಾರು 12 ಪ್ರಕರಣ ದಾಖಲಾಗಿದೆ ಇಲ್ಲಿವರೆಗೆ. ಅವರು ಮುಖ್ಯವಾಗಿ ಮರ್ಡರ್ ಕೇಸಲ್ಲಿ ಆರೋಪಿ ಇದ್ದಾರೆ, ಆರ್ಮ್ಸ್ ಆ್ಯಕ್ಟಲ್ಲಿ ಆರೋಪಿ ಇದ್ದಾರೆ, ಗಾಂಜಾ ಪ್ರಕರಣದಲ್ಲಿ ಆರೋಪಿ ಇದ್ದಾರೆ, ಆಮೇಲೆ ಕ್ಯಾಟಲ್ ಥೆಫ್ಟಲ್ಲಿ ಆರೋಪಿ ಇದ್ದಾರೆ. ಅವ್ರದ್ದು ಇನ್ನೊಬ್ಬ ಅಸೋಸಿಯೇಟ್ ಕೃಷ್ಣನ್, ಅಜಯ್ ಕೃಷ್ಣನ್ ಅವರು ಕೂಡ ಸುಮಾರು ಒಂದು 6 ಅಫೆನ್ಸಸಲ್ಲಿ ಶಾಮೀಲಾಗಿದ್ದಾರೆ. ಅವ್ರ ಮೇಲೆ ಕೂಡ ಅದೇ ರೀತಿ ಕಳ್ತನದು ಮತ್ತು ಬೇರೆ ಬೇರೆ ಅಫೆನ್ಸಸ್ ಅವ್ರ ಮೇಲೆ ಇದೆ. ಇವರಿಬ್ಬರದ್ದು ಪರಿಚಯ ಸುಮಾರು ವರ್ಷ ಹಿಂದೆ ಒಬ್ಬ ಕಾಮನ್ ಫ್ರೆಂಡ್ ಮುಖಾಂತರ ಆಗ್ತದೆ. ಆವಾಗ ಇವರಿಬ್ಬರು ಗಾಂಜಾ ಸಾಗಾಣಿಕೆದಲ್ಲಿ ಕೈ ಜೋಡಿಸ್ತಾರೆ. ಸೊ 2021ರಲ್ಲಿ ಒಂದು ಕೇಸಲ್ಲಿ ಮುಖ್ಯ ಆರೋಪಿ ಮೊಹಿದ್ದೀನ್ ಶಬ್ಬೀರ್ ಕೇರಳದ ಒಂದು ರಾಜಮಂದಿರ ಕೇಸಲ್ಲಿ ಅರೆಸ್ಟ್ ಆಗ್ತಾರೆ. ಆವಾಗ ಜೈಲಲ್ಲಿ ಇಬ್ಬರು ನಾರ್ತ್ ಇಂಡಿಯನ್ ಅವ್ರ ಜೊತೆಗೆ ಪರಿಚಯ ಆಗ್ತದೆ. ಒಬ್ಬ ಮಹೇಶ್ ದ್ವಾರಕೀಶ್ ಪಾಂಡೆ ಮತ್ತು ಇನ್ನೊಬ್ಬ ಸಿಂಗ್ ಅಂತ, ಅಜಯ್ ಸಿಂಗ್ ಅಂತ, ಜೀವನ್ ಸಿಂಗ್ ಅಂತ. ಇವಿಬ್ಬರು ಕೂಡ ಆಂಧ್ರದಿಂದ ನಾರ್ತ್ ಇಂಡಿಯಾಕ್ಕೆ ಒಂದು ಗಾಂಜಾನ ಖರೀದಿ ಮಾಡಲಿಕ್ಕೆ ಬಂದಿದ್ದು. ಆವಾಗ ಅವರು ಸಿಕ್ಕಾಕೊಂಡಿದ್ರು. ಮಹೇಶ್ ಪಾಂಡೆಯನ ಒಂದು 200 ಕೆಜಿ ಗಾಂಜಾ ಜೊತೆಗೆ ಆವಾಗ ಅರೆಸ್ಟ್ ಆಗಿದ್ರು ಮತ್ತು ಜೀವನ್ ಸಿಂಗ್ ಸುಮಾರು 65 ಕೆಜಿ ಗಾಂಜಾ ಜೊತೆಗೆ ಅರೆಸ್ಟ್ ಆಗಿದ್ರು. ಸೊ ಈ ರೀತಿ ಅಲ್ಲಿ ಈ ಮೂರು ಜನದ್ದು ಪರಿಚಯ ಮತ್ತು ಫ್ರೆಂಡ್ಶಿಪ್ ಆಗ್ತದೆ. ಸೊ ಅದೇ ರೀತಿ ಈ ವರ್ಷ ಕೂಡ ಇವರು ವಿಶಾಖಪಟ್ಟಣಂ ಆಂಧ್ರದಿಂದ ಇಲ್ಲಿ ಕೇರಳಗೆ ಈ ಗಾಂಜಾ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಬಟ್ ನಮ್ಮ CCB ಅವರಿಗೆ ಅರೆಸ್ಟ್ ಮಾಡಿದ್ದಾರೆ. ಸೊ ತುಂಬ ಒಂದು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಈಗ ನಾವು ಸುಮಾರು 35 kg worth ಇದು ಗಾಂಜಾ ಮತ್ತು 2 ವೆಹಿಕಲ್ಸ್, 5 ಮೊಬೈಲ್ ಸೀಸ್ ಮಾಡಿದ್ದೀವಿ ಮತ್ತು ಇವ್ರ ಮೇಲೆ NDPS ಕಾಯ್ದೆ ಪ್ರಕಾರ ಕೇಸ್ ದಾಖಲು ಮಾಡಿದ್ದೀವಿ. There is a tri junction of Andhra and Odisha, not tri junction. So ಆ ಜಂಕ್ಷನಲ್ಲಿ there are dense forest. It is notorious for that, where ganja is grown in kilometers and kilometers, and from all over India. In fact, the many notorious offenders, they go there, they have the suppliers there. ಅಲ್ಲಿಂದ ಖರೀದಿ ಮಾಡಿ ಇಡೀ ಇಂಡಿಯಾಕ್ಕೆ ಅಲ್ಲಿಂದ ಸಪ್ಲೈ ಆಗ್ತದೆ. ಆ್ಯಂಡ್ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಅದೇ ರೂಟಿಂದ ನಾರ್ತ್ ಕರ್ನಾಟಕಕ್ಕೆ ವಯಾ ಬೀದರ್ ಎಂಟ್ರಿ ಆಗ್ತದೆ. ಮಹಾರಾಷ್ಟ್ರಕ್ಕೆ ಕೂಡ ಅದೇ ರೂಟಿಂದ ವಯಾ ಹೈದರಾಬಾದ್, ವಯಾ ಬೀದರ್ ಅನ್ನ ಪುಣೆ ಮತ್ತು ಮುಂಬೈ ಹೋಗ್ತದೆ. So that area is notorious for that, and many ganja offenders, they keep going there and getting the supply.